ಆಗ್ಲಿಕ್ಕೆ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಆ ಚುನಾವಣೆಯಲ್ಲಿ ನಾವು ಮಾಡಿದ ತಪ್ಪಿಗೆ ಇವತ್ತು ನಾವು ಇಂಥ ಒಂದು ಪರಿಸ್ಥಿತಿಯನ್ನು ಅನುಭವಿಸುವಂತ ಕಾಲ ಬಂದಿದೆ. ಬಹುಶಃ ಇವತ್ತು ಇಡೀ ರಾಜ್ಯದ ಜನರು ತಲೆ ತಗ್ಗಿಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ರಾಜ್ಯಸಭಾ ಸದಸ್ಯನ ಆಯ್ಕೆಯಾದವನ ಮೂಲಕ ಆಗಿದೆ. ಇವತ್ತು ದೇಶದ ವಿರೋಧ ಚಟುವಟಿಕೆಯಲ್ಲಿ ದೇಶ ವಿರೋಧಿ ಕೂಗುವವರಿಗೆ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡುತ್ತಿದ್ದರೆ ಕಾಂಗ್ರೆಸ್ನ ಮನಸ್ಥಿತಿ ಏನೆಂಬುದನ್ನು ನಾವೊಮ್ಮೆ ಅರ್ಥ ಮಾಡಬೇಕು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಬಹಳಷ್ಟು ವಿಚಾರಗಳ ಬಗ್ಗೆ ಭಾಷಣ ಮಾಡ್ತಾರೆ. ಆದರೆ ಈ ವಿಚಾರ ಬಂದಾಗ ಯಾವುದೇ ರೀತಿಯ ಮಾತುಗಳನ್ನಾಡದೆ ಮೌನ ತಾಳಿ ಇವತ್ತು ಅವರ ಪರವಾಗಿ ಬೆಂಬಲ ನೀಡುವಂತ ಕೆಲಸಗಳು ಮಾಡ್ತಾರೆ. ಅದರ ಅರ್ಥ ಏನಂದ್ರೆ ಇವತ್ತು ಕಾಂಗ್ರೆಸ್ಸಿಗೂ ಪಾಕಿಸ್ತಾನಿಗೂ ಏನು ವ್ಯತ್ಯಾಸ ಇಲ್ಲ. ದೇಶ ವಿರೋಧ ಚಟುವಟಿಕೆ ಮಾಡುವವರನ್ನು ಇವತ್ತು ರಕ್ಷಣೆ ಮಾಡುವಂತ ಕೆಲಸ ಯಾರು ಮಾಡ್ತಾರೆ ಕೇಳಿದ್ರೆ ಇವತ್ತು ಕಾಂಗ್ರೆಸ್ಸಿಗರು ಮಾಡ್ತಿದ್ದಾರೆ. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ಸಿಗೂ ಪಾಕಿಸ್ತಾನಕ್ಕೂ ಒಂದೇ ನಾಣ್ಯದ ಎರಡು ಮುಖಗಳು. ಆ ದೃಷ್ಟಿಯಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು ಇವತ್ತು ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ಅರ್ಹರಲ್ಲ. ಅವರು ನಿಜವಾಗಿಯೂ ಪಾಕಿಸ್ತಾನದಲ್ಲಿ ಈಗಾಗಲೇ ಅವರು ಟೊಪ್ಪಿ ಹಾಕೊಂಡು ಬಹಳಷ್ಟು ನಮಾಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ದೃಷ್ಟಿಯಲ್ಲಿ ಅವರು ಪರ್ಮನೆಂಟ್ ಟೊಪ್ಪಿ ಹಾಕಿ ಇನ್ನು ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಲ್ಲೇ ನೆಲೆ ಹೂಡುವುದು ಸೂಕ್ತ ಅಂತ ಹೇಳಲಿಕ್ಕೆ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬೋಲೋ ಭಾರತ್ ಮಾತಾ
ದಿನ ನಾವೆಲ್ಲರೂ ಆ ಸಂದರ್ಭದಲ್ಲಿತ್ತು, ಮತದಾನ ಮಾಡಿ ಬಂದಿತ್ತು. ಬಹುಶಃ ಚುನಾವಣೆಯ ನಂತರ ನಾವು ವಾಪಸ್ ನಮ್ಮ ಊರಿಗೆ ತೆರಳಿತ್ತು. ಸಂದರ್ಭದಲ್ಲಿ ನಾವ್ಯಾರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ, ಉಡುಪಿ ಜಿಲ್ಲೆಯ ಶಾಸಕರು ಇರಲಿಲ್ಲ. ಬಹುಶಃ ಆ ಸಂದರ್ಭದಲ್ಲಿ ನಾವು ಅಲ್ಲಿ ಉಪಸ್ಥಿತಿದ್ರೆ ಖಂಡಿತವಾಗಿ ನಾಸಿರ್ ಹುಸೇನ್ ಅವರ ಬೆಂಬಲಿಗರಿಗೆ ತಕ್ಕ ಉತ್ತರವನ್ನು ಆ ಸಂದರ್ಭದಲ್ಲಿ ನೀಡಿ ದಿನಗಳಲ್ಲಿ ಭಾರತ ದೇಶದಲ್ಲಿ ಮರುಕಳಿಸುವ ರೀತಿಯಲ್ಲಿ ಅವರಿಗೆ ಉತ್ತರ ಕೊಡಲಿಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ. ಬಹುಶಃ ಇವತ್ತು ಕಾಂಗ್ರೆಸ್ನವರು ಅರ್ಥ ಮಾಡಬೇಕು. ಇವತ್ತು ದೇಶ ವಿರೋಧಿ ಮನಸ್ಥಿತಿಯೊಂದಿಗೆ ಅಭ್ಯರ್ಥಿ ಮಾಡಿ ಅವರಿಗೆ ಗೆಲ್ಲಿಸಿಕೊಟ್ಟಿದ್ದಾರೆ. ಅವನ ಬೆಂಬಲಿಗರು ಇವತ್ತು ಬಂದು ಇವತ್ತು ವಿಧಾನಸೌಧದಲ್ಲಿ ಇವತ್ತು ಪಾಕಿಸ್ತಾನಕ್ಕೆ ಜಯಕಾರ ಕೂಗಬೇಕಾದ್ರೆ ಇವತ್ತು ನಮ್ಮ ಅಲ್ಲಿಯ ಪೊಲೀಸ್ ವ್ಯವಸ್ಥೆ ಯಾವ ರೀತಿಯಾಗಿದೆ? ಯಾಕೆಂದ್ರೆ ಒಂದು ವಿಧಾನಸೌಧಕ್ಕೆ ಬರಬೇಕಿದ್ರೆ ಎರಡು ದ್ವಾರಗಳಿದೆ. ಆ ಎರಡು ದ್ವಾರಗಳಲ್ಲಿ ಬರಬೇಕಾದ್ರೆ ಖಂಡಿತವಾಗಿಯೂ ಪಾಸ್ನ ಅಗತ್ಯತೆ ಇದೆ. ಯಾರೇ ಇರ್ಬೋದು, ಒಬ್ಬ ಜನಪ್ರತಿನಿಧಿ ಆದ್ರೂ ಕೂಡ ಅವನಿಗೆ ಐಡೆಂಟಿ ಕಾರ್ಡ್ ಇರ್ತದೆ, ಅವನ ಪರವಾಗಿ ಯಾರಾದ್ರೂ ಬರೋದಿರ್ತದೆ. ಆದ್ರೆ ಇವತ್ತು ಕಾಂಗ್ರೆಸ್ಸಿಗರು ನೇರವಾಗಿ ವಿಧಾನಸೌಧವನ್ನು ಅವರ ಮನೆಯ ಆಸ್ತಿಯಾಗಿ, ಅವರ ಮನೆಯಾಗಿ ಅದನ್ನು ಬದಲಾವಣೆ ಮಾಡಿ ಇವತ್ತು ಇಂಥ ದುಷ್ಕೃತ್ಯಗಳಿಗೆ ಸಹಕಾರ ಮಾಡುವಂತ ಕೇಂದ್ರ ಇವತ್ತು ವಿಧಾನಸೌಧ ಮೂಲಕ ಆಗ್ತಿದೆ. ಬಹುಶಃ ನಮ್ಮಲ್ಲಿ ಒಬ್ಬ ಸ್ಪೀಕರ್ ಇದ್ದಾರೆ, ಬಹುಶಃ ಮೂಕ ಪ್ರೇಕ್ಷಕರಾಗಿದ್ದುಕೊಂಡು ಇವತ್ತು ಸಭಾಧ್ಯಕ್ಷರ ಸ್ಥಾನದಲ್ಲಿದ್ದಾರೆ. ಬಹುಶಃ ಇವತ್ತೀಗ ಅಲ್ಲಿ ಕಲಾಪಗಳು ನಡೀತುಂಟು. ಆದ್ರೆ ಅವರೊಬ್ಬ ಮೂಕ ಪ್ರೇಕ್ಷಕರಾಗಿದ್ದುಕೊಂಡು ಒಮ್ಮೆ ಆಚೆ ನೋಡ್ತಾರೆ, ಒಮ್ಮೆ ಈಚೆ ನೋಡ್ತಾರೆ. ಖಂಡಿತವಾಗಿಯೂ ಖಾದರ್ ಅವರಿಗೆ ನಾನು ಈ ಮೂಲಕ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ನಾವು ತಕ್ಷಣ ಆ ಬಗ್ಗೆ ಕ್ರಮ ಕೈಗೊಳ್ಳದಿದ್ರೆ ಖಾದರ್ ಅವರಿಗೆ ಉಳ್ಳಾಲಕ್ಕೆ ಬರುವುದನ್ನು ನಾವು ನಿಷೇಧಿಸುವಂತ ಕೆಲಸ ನಾವು ಒಬ್ಬ ಸಭಾಧ್ಯಕ್ಷರಾಗಿದ್ದುಕೊಂಡು ಆ ನ್ಯಾಯ ಕೊಡ್ಲಿಕ್ಕೆ ಆಗದಿದ್ದಲ್ಲಿ ಅವ್ರು ನಮ್ಮ ದಕ್ಷಿಣ ಜಿಲ್ಲೆಯ ನೀರನ್ನು ಕುಡಿಲಿಕ್ಕೆ ಅವ ಅರ್ಹರಲ್ಲ. ಅವನಿಗೆ ಖಂಡಿತವಾಗಿ ಸರಿಯಾದ ಉತ್ತರವನ್ನು, ಪಾಠವನ್ನು ಈ ಮೂಲಕ ನಾವು ಕಲಿಸಬೇಕಂತ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಬಹುಶಃ ಈ ಒಂದು ಪ್ರತಿಭಟನೆ ಮೂಲಕ ಕೇವಲ ಇದೊಂದು ಸಾಂಕೇತಿಕವಾಗಿ ನಾವು ಮಾಡಿದೆ. ಇವತ್ತು ಕಾಂಗ್ರೆಸ್ ಆಫೀಸ್ಗೆ ಮುತ್ತಿಗೆ ಹಾಕೋದು ನಮ್ಮ ಬಿಜೆಪಿ ಕಾರ್ಯಕರ್ತರಿಗೆ ದೊಡ್ಡ ವಿಚಾರ. ಏಕೆಂದ್ರೆ ಇವತ್ತು ಅವರು ಬೆರಳೆಣಿಕೆ ಒಂದು 25-30 ಜನ ಇರ್ಬೋದು, ಎಲ್ಲ ಪೇಡ್ ಕಾರ್ಯಕರ್ತರು ಕಾಂಗ್ರೆಸ್. ನಮ್ಮಂಥ ಪ್ರಾಮಾಣಿಕ ನಿಷ್ಠಾವಂತ ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ಕಾಂಗ್ರೆಸ್ ಆಫೀಸ್ ಅಲ್ಲ, ಇಡೀ ರಾಜ್ಯದ ಕಚೇರಿಯನ್ನು ನಾವು ಇಲ್ಲಿಂದ ಮುಕ್ತ ಮಾಡಲಿಕ್ಕೆ ನಮಗೆಲ್ಲ ಸಾಧ್ಯತೆಗಳು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರಿಗೆ ಈ ಒಂದು ವೇದಿಕೆ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ. ನಮ್ಮ ದೇಶದಲ್ಲಿ ಸುಮಾರು 80% ಇವತ್ತು ದೇಶ ಪರವಾಗಿ ನಮ್ಮ ರಾಷ್ಟ್ರವಾದಿಗಳಿದ್ದಾರೆ. ಆದರೆ ಇವತ್ತು 80 ಪರ ರಾಷ್ಟ್ರವಾದಿಗಳನ್ನು ಬಿಟ್ಟು ಇವತ್ತು 20% ಇರುವ ದೇಶ ವಿರೋಧಿಗಳಿಗೆ ಇವರು ಒಬ್ಬ ರಾಜ್ಯಸಭಾ ಸ್ಥಾನದ ಸದಸ್ಯನ ಮಾಡದಿದ್ದರೆ ಕಾಂಗ್ರೆಸ್ನ ಮನಸ್ಥಿತಿ ಏನೆಂಬುದನ್ನು ನಾವು ಅರ್ಥ ಮಾಡಬೇಕು. ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಅವರ ಈ ನಾಯಕತ್ವದಲ್ಲಿ ಒಂದು ಒಳ್ಳೆ ರೀತಿಯ ಪಾಠವನ್ನು ಕಲಿಸುವ ಮೂಲಕ ಉಡುಪಿ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯ ಅಲ್ಲ, ದೇಶದಲ್ಲಿ ಅವರು ನೀರು ತೊಲಗಿಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲ ವಿಚಾರಗಳನ್ನು ಬೇರೆ ಬೇರೆ
ಮತವನ್ನು ಓಲೈಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಇಂತಹ ಹೇಡಿಗಳನ್ನ ಬೆಂಬಲಿಸುವಂತಹ ಕಾಂಗ್ರೆಸ್ ಸರ್ಕಾರ ಬೆಂಬಲಿಸುವಂಥದ್ದು ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ. ಬಹಳ ಆಶ್ಚರ್ಯ ಆಗುತ್ತೆ. ಸಿದ್ದರಾಮಯ್ಯನವರು ಅವರಿಗೆ ಅವರ ಹೆಸರಲ್ಲಿ ರಾಮ ಇದ್ದ ಅಂತ ಹೇಳಲಿಕ್ಕೆ 70 ವರ್ಷ ಬೇಕಾಯಿತು. ಶಿವಕುಮಾರ್ ಅವರಿಗೆ ಅವರ ಹೆಸರಲ್ಲಿ ಶಿವ ಇದ್ದ ಅಂತ ಗೊತ್ತಾಗ್ಲಿಕ್ಕೆ 55 ವರ್ಷ ಬೇಕಾಯಿತು. ನಮ್ಗೆ ಆಶ್ಚರ್ಯ ಆಗುತ್ತೆ. ನಮ್ಮ ದೇಶದ ಪ್ರಧಾನಿ ಒಂದು ಕಡೆ ನಮ್ಮ ಇತಿಹಾಸ ಉಳಿಬೇಕು, ಪರಂಪರೆ ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಕಾಶಿ ಕಾರಿಡಾರ್ ಅನ್ನು ಮಾಡ್ತಾರೆ, ರಾಮ ಮಂದಿರ ನಿರ್ಮಾಣವನ್ನು ಮಾಡ್ತಾರೆ. ಅದಕ್ಕೆ ತದ್ವಿರುದ್ಧವಾಗಿ ಇಂಥ ಹೇಡಿಗಳು, ಇಂಥ ಹಂದಿಗಳು ಇವತ್ತು ಪಾಕಿಸ್ತಾನದಿಂದ ಬದಕ್ ಹೋಗ್ತಾರೆ ಅಂತ ಹೇಳಿದ್ರೆ, ನಾವು ಯುವ ಮೋರ್ಚಾದ ಕಾರ್ಯಕರ್ತರು, ನಾವು ಪಕ್ಷದ ಕಾರ್ಯಕರ್ತರು ಅಂತ ಸದಸ್ಯನನ್ನ ಇವತ್ತು ಖಂಡಿತವಾಗ್ಲೂ ಸಂಸತ್ ಮೆಟ್ಟಲು ಹತ್ತಲಿಕ್ಕೆ ಬಿಡಬಾರ್ದು. ಯಾಕಂತ ಹೇಳಿದ್ರೆ ಇವತ್ತು ಒಬ್ಬ ರಾಜ್ಯಸಭಾ ಸದಸ್ಯ ಇವತ್ತು ಒಬ್ಬ ಆಯ್ಕೆ ಆಗಿದ್ದು, ಒಬ್ಬ ಆಯ್ಕೆಯಾದ ಅವನ ಅಹಂಕಾರ ದರ್ಪ ಹೇಗಿದೆ ಅಂತ ಹೇಳಿದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಇನ್ನು ನಾಳೆ 10 ಜನ ರಾಜ್ಯಸಭೆಗೆ ಆಯ್ಕೆ ಆದ್ರೆ, 20 ಜನ ಲೋಕಸಭೆಗೆ ಆಯ್ಕೆ ಆದ್ರೆ ನಾವು ಯೋಚನೆ ಮಾಡಬೇಕು ಯಾವ ರೀತಿಯಾದಂತ. ಇವರು ಖಂಡಿತವಾಗಿಯೂ ಕೂಡ ಸಂಸತ್ನಲ್ಲೂ ಪಾಕಿಸ್ತಾನ ಧ್ವಜವನ್ನು ಹಾರಿಸಲಿಕ್ಕೆ ಹಿಂದೆ ಮುಂದೆ ನೋಡುವರಂತಲ್ಲ. ನಾವು ಪಕ್ಷದ ಕಾರ್ಯಕರ್ತರು, ಈ ದೇಶಕ್ಕೋಸ್ಕರ, ಈ ದೇಶದ ಮಣ್ಣಿಗೋಸ್ಕರ ದುಡಿಯುವಂತ ಕಾರ್ಯಕರ್ತರು. ನಾವು ಯಾರು ಕೂಡ ಇವತ್ತು ಪ್ರತಿಜ್ಞೆ ಮಾಡಬೇಕು, ಅಂತ ಸಂಸದರನ್ನು ನಮ್ಮ ನಮ್ಮ ಸಂಸತ್ತಿಗೆ ಕಳಿಸ್ಲಿಕ್ಕೆ ಬಿಡಬಾರ್ದು ಅಂತ ಹೇಳ್ತಾ ಈ ಒಂದು ಪ್ರತಿಭಟನೆಯ ಮೂಲಕ ವಿನಂತಿ ಮಾಡ್ತಾ, ಈ ಪ್ರತಿಭಟನೆಯ ಮುಗಿಯ ನಂತರ ನಮ್ಮ ನಮ್ಮ ಗ್ರಾಮದಲ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಇರಬಾರ್ದು, ಕಾಂಗ್ರೆಸ್ ಯಾವುದೇ ಕಟ್ಟಡಗಳು ಕೂಡ ಇರಬಾರ್ದು, ಕಾಂಗ್ರೆಸ್ನ ಮನಸ್ಥಿತಿ ಇರಬಾರ್ದು. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ಗೆ ಮುತ್ತಿಗೆಹಾಕುವಂತ ಕೆಲಸವನ್ನ ಇಡೀ ರಾಜ್ಯದಲ್ಲಿ ಯುವ ಮೋರ್ಚಾ ಮಾಡ್ತಾ ಇದೆ.
ರಾಜ್ಯಸಭಾ ಸದಸ್ಯರ ಸದಸ್ಯತೆ ರದ್ದಿಗೆ ಇವತ್ತು ಅಧಿವೇಶನದಲ್ಲಿ ಆದೇಶ ಮಾಡಬೇಕು. ಒಬ್ಬ ಜವಾಬ್ದಾರಿ ಸಭಾಧ್ಯಕ್ಷ ಮಾಡಬೇಕು. ಇಲ್ಲದಿದ್ದರೆ ಸಭಾಧ್ಯಕ್ಷರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ. ಒಬ್ಬ ಸಭಾಧ್ಯಕ್ಷರಿಗೆ ನ್ಯಾಯ ಕೊಡಲಿಕ್ಕೆ ಆಗದಿದ್ದರೆ ಆ ಪೀಠದಲ್ಲಿ
बोलो भारत माता के, बोलो भारत माता के. ಸ್ನೇಹಿತರೆ, ನಿನ್ನೆ ಆದಂತಹ ದುರ್ಘಟನೆಯನ್ನ ರಾತ್ರಿ ಹೊತ್ತು ನಮ್ಮೆಲ್ಲರಿಗೂ ಗೊತ್ತಾಗಿದೆ. ರಾಜ್ಯ ಘಟಕದ ಪಕ್ಷದ ಅಧ್ಯಕ್ಷರು ರಾತ್ರಿ 10:30 ಹತ್ರ ಒಂದು ಘೋಷಣೆಯನ್ನು ಮಾಡ್ತಾರೆ. ತುರ್ತಾಗಿ ಜಿಲ್ಲೆಯ ಕೇಂದ್ರಗಳಲ್ಲಿ ಕಾಂಗ್ರೆಸ್ ಆಫೀಸನ್ನ ಮುತ್ತಿಗೆ ಹಾಕಬೇಕು ಅನ್ನೋ ಸಂದೇಶ ಕೊಡ್ತಾರೆ. ಆ ಕಾರಣಕ್ಕಾಗಿ ನಾವೆಲ್ಲ ಸೇರಿದ್ದೇವೆ.
ಇನ್ನು 3-4 ದಿವಸದೊಳಗೆ ಯಾವ ವ್ಯಕ್ತಿ ನಮ್ಮ ದೇಶದ ವಿರೋಧ ದೇಶವನ್ನ ಹೊಗಳಿದ್ದಾನೆ ಅವನನ್ನ ಬಂಧಿಸದೆ ಹೋಗಿದ್ದೆ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ಸೂಚನೆ ಬಂದಿದೆ. ಇವತ್ತು ಯಾವುದೋ ಭಾಗ್ಯವನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ. ನಾವು ಅಧಿಕಾರಕ್ಕೆ ಬಂದ ಬಗ್ಗೆ ಮಾತಿಲ್ಲ, ಅಥವಾ ದೇಶದ್ರೋಹಿಗಳಿಗೆ ಟಿಕೆಟ್ ಕೊಟ್ಟ ಬಗ್ಗೆ ನಮ್ಮ ಮಾತಿಲ್ಲ. ಆದರೆ ಗೆದ್ದ ಮರುಕ್ಷಣವೇ ಎಲ್ಲಿ ಕೇಳಿದ್ರೆ ಕರ್ನಾಟಕ ರಾಜ್ಯದ ಶಕ್ತಿ ಕೇಂದ್ರ, ನಾವೆಲ್ಲ ದೇಗುಲ ಅನ್ನುವಂಥ ಕೇಂದ್ರದ ಒಳಗೆ ಭಯೋತ್ಪಾದಕರ ಒಳಗೆ ಹೊಕ್ಕಿ ನಮ್ಮ ದೇಶದ ವಿರೋಧಿ ದೇಶ ಅಂದ್ರೆ ನಾವ್ ಹೇಳುದಲ್ಲ, ವಿರೋಧಿ ದೇಶ ನಾವ್ ಹೇಳುದಲ್ಲ, ಇಡೀ ಪ್ರಪಂಚವೇ ಇವತ್ತು ಅದೊಂದು ಭಯೋತ್ಪಾದನಾ ದೇಶ ಅನ್ನುವಂಥ ಘೋಷಣೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮ ದೇಶದ ಇವ್ರು ಹೇಳಿದ್ರು, ಅವರನ್ನು ಪ್ರಾಣಿಯನ್ನು ಹೋಲಿಸಿದ್ರು. ನಾನು ಹೋಲಿಸುದಿಲ್ಲ, ಯಾಕಂದ್ರೆ ಒಂದು ಪ್ರಾಣಿಗೂ ಅದರದ್ದೇ ಆದ ಒಂದು ಗೌರವ ಇದೆ. ಆ ಪ್ರಾಣಿಗಿಂತ ಕಡೆಯ ವ್ಯಕ್ತಿ, ಪ್ರಾಣಿಗೂ ಅಲ್ಲದಂತ ವ್ಯಕ್ತಿ, ಹೇಸಿಗೆಯನ್ನು ತಿನ್ನುವಂತ ವ್ಯಕ್ತಿ ಇವತ್ತು ಆ ದೇಶಕ್ಕೆ ಜಿಂದಾಬಾದ್ ಹೇಳ್ತಾರೆ. ಅಂಥವ್ರನ್ನ ಇಟ್ಕೊಂಡು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಬೇಷರತ್ತಾಗಿ ರಾಜೀನಾಮೆ ಕೊಡಬೇಕು. ಕೊಟ್ಟಂತ ವ್ಯಕ್ತಿ, ಗೆದ್ದಂತ ವ್ಯಕ್ತಿ ಮರುಕ್ಷಣಕ್ಕೆ ಈ ರೀತಿಯ ಘೋಷಣೆ ಕೂಗದ್ದೇ ಹೋದರೆ ಮುಂದೆ ಅವ ಲೋಕಸಭೆಯಲ್ಲಿ ಯಾವ ರೀತಿಯ ವರ್ತನೆ ಆಗ್ಬೋದು, ಈ ದೇಶದ ಪರಿಸ್ಥಿತಿಯನ್ನು ಅವ್ರು ಯಾವ ಕಡೆ ತಗೊಂಡು ಹೋಗ್ಬೋದು. ಹಾಗಾಗಿ ಆ ವ್ಯಕ್ತಿನೂ ರಾಜೀನಾಮೆ ಕೊಡಬೇಕು. ಇಲ್ಲದೆ ಹೋದ್ರೆ ಒಂದು ವಾರದ ಒಳಗೆ ಆಗದೆ ಹೋದ್ರೆ ಇಡೀ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ಕಾಂಗ್ರೆಸ್ಸಿನ ಕಚೇರಿಗಳಿಗೆ ನಾವು ಮುತ್ತಿಗೆ ಆಗುವಂತ ಕೆಲಸ ಮಾಡಿಯೇ ಮಾಡ್ತೇವೆ. ಬಂಧುಗಳೇ.